ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಶೇಷೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮಃ. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ಮಹಾವಿಷ್ಣು ಪ್ರಚೋದಯಾತ್. ಪ್ರಪ ಪ್ರಪಂಚದಲ್ಲಿ ಮಹಾವಿಷ್ಣು ಅಂತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇಡೀ ಪ್ರಪಂಚವನ್ನು ಸ್ಥಿತಿಕಾರಕ. ನಮ್ಮ ಆಗುಹೋಗುಗಳು ನಮ್ಮ ಜೀವನದಲ್ಲಿ ಎಲ್ಲವೂ ಕೂಡ ಒಂದು ಸ್ಥಿತಿಯಲ್ಲಿರಬೇಕು, ಸೀಮಿತದಲ್ಲಿರಬೇಕು ಅಂದರೆ ಆ ಮಹಾವಿಷ್ಣುವೇ ಕಾರಣ. ಮಹಾವಿಷ್ಣುವಿನ ದಶಾವತಾರಗಳು ವಾಮನ, ತ್ರಿವಿಕ್ರಮ, ಪರಶುರಾಮ ಇಂತಹ ದಶಾವತಾರಗಳನ್ನು ಎತ್ತಿರ್ತಕ್ಕಂಥ ನಾರಾಯಣ ಅಂತ ಏನು ಹೇಳ್ತೀವಿ ಮಹಾವಿಷ್ಣು, ಅವನ ವಾಹನ ಗರುಡ. ಗರುಡ ಬಹಳ ಅದ್ಭುತವಾಗಿರ್ತಕ್ಕಂಥ ದೇವರು. ಈ ಗರುಡನ ಒಂದು ದಿವ್ಯ ಶಕ್ತಿ ಈ ಇಡೀ ಪ್ರಪಂಚದಲ್ಲಿ ಎಲ್ಲವನ್ನೂ ಕೂಡ ಒಂದು ಹತೋಟಿಗೆ ತರುವಲ್ಲಿ ಅದ್ಭುತ ಕೆಲಸ ಮಾಡುತ್ತೆ. ಗರುಡ ತುಂಬ ಎತ್ತರದಲ್ಲಿ ತಿರುಗ್ತಾ ಇರ್ತಾನೆ, ಪ್ರಪಂಚ ಪರ್ಯಟನೆ ಮಾಡ್ತಾ ಇರ್ತಾನೆ. ಪ್ರಪಂಚದಲ್ಲಿ ನಡೆಯುವಂತಹ ಸಮಸ್ತಗಳನ್ನು ಕೂಡ ಆ ಮಹಾವಿಷ್ಣುವಿಗೆ ತಲುಪಿಸ್ತಾ ಇರ್ತಾನೆ. ಅಂತಹ ಶಕ್ತಿ ಗರುಡ ದೇವರಿಗಿದೆ. ಈ ಗರುಡ ವಿಶೇಷವಾಗಿ ಮನುಷ್ಯನ ಎಲ್ಲ ಒಂದು ತೊಂದರೆಗಳನ್ನ ನಿವಾರಣೆ ಮಾಡಬೇಕು ಅಂಥೇಳಿ ಒಂದು ಅದ್ಭುತವಾಗಿರ್ತಕ್ಕಂಥ ಮೂಲಿಕೆಯ ರೂಪದಲ್ಲಿ ಮಹಾವಿಷ್ಣುವು ವರವಾಗಿ ಕೊಟ್ಟಿರ್ತಕ್ಕಂಥದ್ದು ಒಂದು mulieke, garuda mulike ಅಂತ ಹೇಳ್ತೀವಿ. ಈ garuda mulike ಅಂದರೆ ಗರುಡ ಸ್ವತಃವಾಗಿ ಆ ಮೂಲಿಕೆಯಲ್ಲಿ ಶಕ್ತಿ ರೂಪದಲ್ಲಿ ನೆಲೆಸಿದ್ದಾನೆ. ತುಂಬ ಅದ್ಭುತವಾಗಿರ್ತಕ್ಕಂಥ ಈ ಪ್ರಪಂಚ ಮುನ್ನೂರ ಅರವತ್ತು ಡಿಗ್ರಿಗಳು ಇರ್ತಕ್ಕಂಥ ಒಂದು ಖಗೋಳದಲ್ಲಿ ಆ ಗರುಡ ದೇವರ ಒಂದು ಶಕ್ತಿ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಒಂದು ಅದ್ಭುತ ಪರ್ವಕಾಲದಲ್ಲಿ ನಾವು ಏನು ಹೇಳ್ತೀವಿ, ಕೆಲವು ಮುಹೂರ್ತಗಳನ್ನ ಬಹಳ ಕರೆಕ್ಟಾಗಿ ನಿರ್ಣಯ ಮಾಡ್ತೀವಿ. ಅದರಲ್ಲಿ ಅಭಿಜಿನ್ ಮುಹೂರ್ತ ಅಂತಿದೆ, ಅದು ರಾಜಯೋಗವನ್ನು ಕೊಡುವಂಥದ್ದು. ಇದೇ ಥರ ಹಲವಾರು ಮುಹೂರ್ತಗಳಿದೆ, ಅದರ ಬಗ್ಗೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಅಂತಹ ಒಂದು ಮುಹೂರ್ತದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಗಿಡಗಳ ಮೇಲೆ ಆ ಒಂದು ಅದ್ಭುತವಾಗಿ ಆ ಒಂದು ಸ್ವರ್ಣ ಪಕ್ಷಿಯಾಗಿರ್ತಕ್ಕಂಥ ಗರುಡವನ್ನು ನೆಲೆಸಿ ಅಲ್ಲಿ ಆ ಗರುಡನ ಪೂರ್ತಿ ಆ ಎನರ್ಜಿ ಏನಿದೆ ಶಕ್ತಿ, ಅದನ್ನು ಆ ಮೂಲಿಕೆಗೆ ಕೊಟ್ಟು ಹೋಗುವಂಥದ್ದು. ಆ mulieke ತುಂಬ ಗುಪ್ತ ರೀತಿಯಲ್ಲಿ ಇರುತ್ತೆ. ಗುಪ್ತ ರೀತಿಯಲ್ಲಿ ಇರಬೇಕಾದ್ರೆ ಇದು ಯಾರಿಗೆ ಕಾಣಿಸುತ್ತೆ ಅಂದರೆ, ನಾವು ಏನು ಯಕ್ಷಿಣಿ ಸಿದ್ಧಿಯನ್ನು ಮಾಡಿದ್ದೀವಿ ಅಂತಹ ಸಿದ್ಧಿಯನ್ನು ಮಾಡಿಕೊಂಡವರಿಗೆ ಕಾಣಿಸುತ್ತೆ. ಇನ್ನು ಸಿದ್ಧಪುರುಷರು, ತಾಂತ್ರಿಕರು, ಮಾಂತ್ರಿಕರು ಇವರಿಗೆಲ್ಲ ಸ್ವಲ್ಪ ಕೆಲವು ಜನಗಳಿಗೆ ಗೋಚರವಾಗುತ್ತೆ. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ mulieke garuda mulike. ಈ ಗರುಡ ಮೂಲಿಕೆಯನ್ನು ಹಲವಾರು ಜನ ಯೂಟ್ಯೂಬಲ್ಲಿ ಏನೋ ಒಂದು ಮೂಲಿಕೆಗಳನ್ನ ಹಾಕ್ಬಿಟ್ಟು ಅದನ್ನು ಗರುಡ mulieke ಅಂತೇಳಿ ಜನಗಳಿಗೆ ಮಿಸ್ಯೂಸ್ ಮಾಡುವಂಥದ್ದು, ಮೋಸ ಮಾಡುವಂಥದ್ದೆಲ್ಲ ಮಾಡ್ತಾರೆ. ಆದರೆ ಈ ಒಂದು ಗರುಡ mulieke ನಿಜವಾಗ್ಲೂ ಕೂಡ ಪ್ರ ಪ್ರಪಂಚದಲ್ಲಿ ಅತಿ ಅದ್ಭುತವನ್ನು ಸೃಷ್ಟಿ ಮಾಡುವಂಥ ಒಂದು ಶಕ್ತಿ ಹೊಂದಿದೆ. ಎಂತಹ ಶಕ್ತಿ ಅಂತ ಹೇಳಿದ್ರೆ, ಯಾರಿಗಾದರೂ ಈ ಗರುಡ ಮೂಲಿಕೆಯನ್ನು ತಗೊಂಡೋಗಿ ಒಂದು ಮನೆಯ ಪಾಯದ ಕೆಳಗಡೆ ಹಾಕ್ಬಿಟ್ರೆ ಆ ಮನೆಯಲ್ಲಿ ಯಾವುದೇ ಥರದ ದೃಷ್ಟಿ ದೋಷ ಆಗಿರ್ಬೋದು ಅಥವಾ ಮಾಂತ್ರಿಕ ತಾಂತ್ರಿಕರು ಏನೇ ಮಾಡಿದರೂ ಕೂಡ, ಮತ್ತು ಕೆಲವು ಪ್ರೇತಗಳಿರಲಿ, ದುಷ್ಟಶಕ್ತಿಗಳಿರಲಿ, ಎಲ್ಲವೂ ಕೂಡ ಅಲ್ಲಿಗೆ ಬರೋದಿಲ್ಲ. ಆ ಒಂದು ಮನೆಯಿಂದ ಉಚ್ಚಾಟನೆ ಆಗಿಬಿಡುತ್ತೆ. ಅಂತಹ ಅದ್ಭುತ ಶಕ್ತಿ ಗರುಡ ಮೂಲಿಕೆಗಿದೆ. ಈ ಗರುಡ ಮೂಲಿಕೆಯನ್ನು ನಾವು ಹಲವಾರು ಜನಗಳಿಗೆ ಕೆಲವು ಪ್ರಶ್ನೆಯ ಮುಖಾಂತರ ಇದು ಬಂದಾಗ ಕೊಟ್ಟಿದ್ದೀವಿ. ಆ ಒಂದು ಮೂಲಿಕೆಯನ್ನು ತಗೊಂಡೋದವರು ಇವತ್ತಿನ ದಿವಸ ಬಹಳ ಎತ್ತರ ಸ್ಥಾನದಲ್ಲಿದ್ದಾರೆ. ಬರೀ ಐದು ರೂಪಾಯಿಲಿದ್ದವರು ಇವತ್ತು ಐವತ್ತು ಕೋಟಿ, ನೂರು ಕೋಟಿ ಇದ್ದಾರೆ. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಆ ಮೂಲಿಕೆಯಲ್ಲಿದೆ. ಒಬ್ಬರಿಗೆ ಒಂದು ಚಿಕ್ಕದಾಗಿರ್ತಕ್ಕಂಥ ಒಂದು ಮನೆ, ಇಲ್ಲೇ ಬೆಂಗಳೂರು ನಗರ ಗ್ರಾಮಾಂತರದಲ್ಲಿ ಒಂದು ಚಿಕ್ಕದಾಗಿರ್ತಕ್ಕಂಥ ಮನೆ ಒಂದು ತರ್ಟಿ ಫಾರ್ಟಿಯಲ್ಲಿ ಮಾಡ್ಕೊಂಡಿದ್ರು. ಈ ಮೂಲಿಕೆಯನ್ನು ಅಲ್ಲಿ ಹಾಕ್ಕೊಟ್ವಿ. ಇವತ್ತಿನ ದಿವಸ ಅವರು ಒಂದು ಎಕರೆಯಲ್ಲಿ ಒಂದು ಮನೆಯನ್ನು ಕಟ್ಟಿದ್ದಾರೆ. ಬಹಳ ಅದ್ಭುತವಾಗಿದ್ದಾರೆ. ಹಲವಾರು ಮೂವಿಗಳಿಗೆ ಅವರು ಪ್ರೊಡ್ಯೂಸ್ ಕೂಡ ಮಾಡಿದ್ದಾರೆ. ಅಂತಹ ಒಂದು ಶ್ರೇಷ್ಠ ವ್ಯಕ್ತಿಯಾಗಿದ್ದಾರೆ. ಹಾಗಾಗಿ ಕೆಲವು ಶಕ್ತಿಗಳು ಬಹಳ ಅಗೋಚರವಾಗಿರ್ತಕ್ಕಂಥದ್ದು. ಈಗ ಕೆಲವ್ರು ಏನು ಮಾಡ್ತಾರೆ, ಏನೇನೋ ಹೇಳಿ ಮೋಸ ಮಾಡ್ತಾರೆ, ಅದು ಮಾಡ್ಕೊಡ್ತೀನಿ ಇದು ಮಾಡ್ಕೊಡ್ತೀನಿ ಅಂತ. ಆದರೆ ಇದು ಲೈವ್ ಆಗಿ ನಿಮ್ಮ ಕೈಯಿಂದಾನೇ ಹಾಕ್ಸುವಂಥ ಒಂದು mulieke garuda mulieke, ಬಹಳ ಶಕ್ತಿ ಹೊಂದಿರತಕ್ಕಂಥ ಒಂದು mulieke. ಈ ಒಂದು ಮೂಲಿಕೆಯನ್ನು ನಿಮಗೆ ಪರಿಚಯ ಮಾಡಿಕೊಡೋದಿತ್ತು. ಈ ಮೂಲಿಕೆಯನ್ನು ನಾವು ತಂದ ಮೇಲೆ ವಿಶೇಷವಾಗಿರ್ತಕ್ಕಂಥ ಮಂತ್ರಗಳು, ತಂತ್ರಗಳು, ಯಂತ್ರಗಳಿಂದ ಆ ಮೂಲಿಕೆಗೆ ಶಕ್ತಿ ಕೊಟ್ಟು ಅದನ್ನು ಪಾಯದ ಕೆಳಗಡೆ ಹಾಕುವಂಥ ಕೆಲಸವನ್ನು ಮಾಡ್ತೀವಿ. ಒಂದು ವ್ಯಾಪಾರ ಸ್ಥಳ ಇರ್ಬೋದು, ಅಥವಾ ಮನೆ ಇರ್ಬೋದು, ಕಾರ್ಖಾನೆ ಇರ್ಬೋದು, ಬೋರ್ವೆಲ್ ಇರ್ಬೋದು, ನೀರು ಉತ್ಪತ್ತಿ ಆಗೋಕ್ಕೆ ಈ garuda mulike ಹಾಕಬೇಕು. ಭೂಮಿಯಲ್ಲಿ ನೀರು ಚೆನ್ನಾಗಿ ಉತ್ಪತ್ತಿ ಆಗಬೇಕು ಅಂದರೆ garuda ಮೂಲಿಕೆನ ಹಾಕಬೇಕು. ಮನೆಯಲ್ಲಿ ಯಾವುದೇ ಥರದ ಮಾಂತ್ರಿಕರ ಒಂದು ತೊಂದರೆ, ಜಾರಣ ಮಾರಣ ಮೋಹನ ಅಂತ ಏನು ಹೇಳ್ತೀವಿ, ಯಾವುದೇ ಥರದೊಂದು ತೊಂದರೆ ಇದ್ರೂ ಕೂಡ, ಮಾರಣ ಪ್ರಯೋಗ ಮಾಡಿದ್ರೂ ಕೂಡ ಇದು ತಡೆದು garuda mulike ವಾಪಸ್ ಅವರಿಗೆ ರಿವರ್ಸ್ ಮಾಡುತ್ತೆ. ಅಂತಹ ಅದ್ಭುತ ಶಕ್ತಿ ಈ ಗರುಡ ಮೂಲಿಕೆಯಲ್ಲಿದೆ. ಈ ಗರುಡ ಮೂಲಿಕೆಯನ್ನು ನಾವು ಒಂದಷ್ಟು ಸಿದ್ಧಿ ಮಾಡಿಕೊಂಡು ಇಟ್ಕೊಂಡಿದ್ದೀವಿ. ಏ ಎಷ್ಟೋ ಜನ ನಮ್ಮಲ್ಲಿ ಕೇಳ್ತಾರೆ, ಗುರುಗಳೇ ಈ ಒಂದು ಅದ್ಭುತವಾಗಿರ್ತಕ್ಕಂಥ ಮೂಲಿಕೆಯನ್ನು ಕೊಡಿ ಅಂತ. ನಾವು ಹಾಗೆ ಕೊಡುವಂಥದ್ದಲ್ಲ. ಅದನ್ನು ಅದನ್ನು ಬಹಳ ಕುಲಂಕುಷವಾಗಿ ಒಂದು ನೋಡಿ, ಅವರಿಗೆ ತುಂಬ ನೆಸೆಸಿಟಿ ಇದ್ದರೆ ಮಾತ್ರ ನಾವು ತುಂಬ ಜನಕ್ಕೆ ಕೊಟ್ಟಿದ್ದೀವಿ. ಎಷ್ಟೋ ಜನಕ್ಕೆ ಆ ಒಂದು ಮೂಲಿಕೆಯನ್ನು ಫ್ರೀಯಾಗಿ ಕೊಟ್ಬಿಟ್ಟಿದ್ದೀವಿ, ಒಂದು ರೂಪಾಯಿನೂ ತಗೊಳ್ದೇನೆ. ಯಾಕಂದರೆ ಆ ಯಕ್ಷಿಣಿ ದೇವಿ ನಮಗೆ ಅದನ್ನು ಹೇಳಬೇಕು. ಆ ಯಕ್ಷಿಣಿ ದೇವಿ ಹೇಳಿದಾಗ ನಾವು ಅದನ್ನು ಖಂಡಿತವಾಗಿ ಪಾಲನೆ ಮಾಡಲೇಬೇಕಾಗತ್ತೆ. ಯಾಕಂದರೆ ನಾನು ತುಂಬ ದೊಡ್ಡ ತಾಂತ್ರಿಕ ಅಂತ ಹೇಳ್ಕೊಳ್ಳಲ್ಲ, ನಾವು ತುಂಬ ಚಿಕ್ಕವರು. ನಮ್ಮಲ್ಲಿ ಏನು ದೊಡ್ಡವರಿದ್ದಾರೆ ಅವರು ಯಕ್ಷಿಣಿ ದೇವಿ ಮಾತ್ರ. ಆ ದೇವಿಯ ಒಂದು ಕೃಪೆ ಕಟಾಕ್ಷ ನಮ್ಮ ಮೇಲೆ ಇರೋದ್ರಿಂದ ಆ ದೇವಿ ಏನು ಹೇಳ್ತಾಳೋ ಅದರಂತೆ ನಾವು ನಡಿಬೇಕಾಗತ್ತೆ. ಹಾಗಾಗಿ ಇದನ್ನು ಕೆಲವೇ ಕೆಲವು ಜನಗಳಿಗೆ ನಾವು ಅದನ್ನು ಕೊಟ್ಟರು ಕೂಡ ಅದರ ಒಂದು ಪ್ರಭಾವ ಇದೆಯಲ್ಲ, ತುಂಬ ಅದ್ಭುತವಾಗಿ ನಡೆದಿದೆ. ನಿಮಗೇನಾದರೂ ಈ mulieke ಅವಶ್ಯಕತೆ ಇದ್ದರೆ ಖಂಡಿತವಾಗಲೂ ಸಂಪರ್ಕ ಮಾಡಿ, ನಾವು ಪ್ರಶ್ನೆ ಹಾಕಿ ಅದನ್ನು ವಿಚಾರ ಮಾಡಿ ಹೇಳ್ತೀವಿ ನಿಮಗೆ. ನಿಮಗೇನಾದರೂ ಇದರ ಅನುಕೂಲವನ್ನು ತಗೋಬೇಕು ಅಂತಿದ್ರೆ ಖಂಡಿತವಾಗ್ಲೂ ಬಂದು ತಗೋಬೋದು. garuda mulike ಬಹಳ ವಿಶೇಷವಾಗಿ ನಾರಾಯಣನ ಒಂದು ಕೃಪೆಯಿಂದ ಈ ಮೂಲಿಕೆಗೆ ಶಕ್ತಿ ಬಂದಿದೆ. ಎಲ್ಲವೂ ಕೂಡ ಆ ಪರಮಾತ್ಮನ ಕೃಪೆನೇ, ಇನ್ಯಾವುದೂ ಅಲ್ಲ. ಪ್ರಪಂಚದಲ್ಲಿ ಮನುಷ್ಯ ಮತ್ತು ವಸ್ತುಗಳು ಶಾಶ್ವತ ಅಲ್ಲ, ಆದರೆ ಒಂದು ನಾವು ಏನು ಒಂದು ಕೆಲಸ ಮಾಡಿರ್ತೀವಿ ಅದು ಬಹಳ ಶಾಶ್ವತವಾಗಿ ಅನುಕೂಲವಾಗಿರುತ್ತೆ. ಇದನ್ನು ಖಂಡಿತವಾಗ್ಲೂ ಯಾರಿಗಾದ್ರು ಬೇಕು ಅಂದವರು ಸಂಪರ್ಕ ಮಾಡ್ಬೋದು. ನಮಸ್ಕಾರ.